ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ಸಂಡೇ. ಇವಾಗ ಹೋಗಿ ನಾನು ದೀಪಾವಳಿದೆಲ್ಲ ಜೋಡಣ ತರಕ್ಕೆ ಹೊಂಟೆ ನೋಡ್ರಿ. ರವೆ, ಸಕ್ಕರೆ, ಆಮೇಲೆ ಚುನ್ಮುರಿ ಏನಾಗ್ತದೆಲ್ಲ ತರಕ್ಕೆ ಹೊಂಟೇನಿ. ಅರ್ಬಿನೂ ಇರ್ಲಾಗಿದ್ದು, ಅರ್ಬಿನೂ ತರ್ಬೇಕಂತ ಎಲ್ಲ ಹೊಂಟೇನಿ ಈಗ. ಅಲ್ಲಿದ್ದು ಬಂದ ನಂತರ ಮುಂಜಾನೆ ಚಕ್ಲಿ ಹಿಟ್ಟು ಮತ್ತು ಚಕ್ಲಿ ಹಿಟ್ಟು ಬಿಸ್ಕೊಂಬಂದೀನಿ ಮುಂಜಾನೆ ಹೋಗಿ, ಸಂಡೇ ಮುಂಜಾನೆನ. ಆಮೇಲೆ ಅಲ್ಲಿ ಬಂದ ನಂತರ ಮಾರ್ಕೆಟಿಗೆ ಹೋಗಿ ಬಂದ ನಂತರ ನಾ ಇದು ಚಕ್ಲಿ ಹಿಟ್ಟು ನಾದಾಕ್ತೀನಿ. ಫಸ್ಟ್ ಚಕ್ಲಿ ಹಿಟ್ಟು ನಾದಿಟ್ನಿ, ಆಮೇಲೆ ಶಂಕರ್ಪೊಳೆ ಹಿಟ್ಟು ನಾದಿಡ್ಲಾತೀನಿ. ಇದು ನಾದ್ದಾಗ ಒಂದು 10 ನಿಮಿಷ ನೆನಿತೈತಿ ಅಂತೇಳಿ ಅದನ್ನು ಮಾಡಿಟ್ಟಿನಿ. ಈಗ ಇದೆಲ್ಲ ನಾದಿದ ನಂತರ ಅದನ್ನು ಮಾಡಬೇಕು. ಆಮೇಲೆ ಇದು ಮತ್ತು ಇದು ನೆನಿತೈತಿ ಅಂತೇಳಿ ಈಗ ಇದನ್ನು ನಾದಿಡ್ಲಾತೀನಿ. ಈಗ ಮನ್ಯಾಗ ತುಪ್ಪಿತ್ತು, ಅದನ್ನ ತುಪ್ಪ ಅಷ್ಟು ಹಾಕೀನಿ. ಈಗ ಮನ್ಯಾಗ ಇದನ್ನು ತುಪ್ಪ ಕಾಸಿ ಯಾವ ರೆಸಿಪಿ ನಾನು ಶೇರ್ ಮಾಡ್ಕೊಂಡಿಲ್ಲ. ಇದಂತ ಇದನ್ನ ಅಷ್ಟು ತೋರ್ಸಾಕ್ತೀನಿ. ಈಗ ನಾ ಮಾಡಿ ಕೊಟ್ಟಂಗೆ ಕೊಟ್ಟಂಗೆ ನಮ್ಮ ಎಲ್ಲ ಬೇಯಿಸಿಳು. ಇದೆಲ್ಲ ಮಾಡೋದಕ್ಕೆ ಸಂಜೆ 5:30 ಆಯ್ತು. ಮತ್ತು ಸಂಜೆಗೆ ಅಡುಗೆ ಮಾಡ್ಬೇಕಂತೇಳಿ ಇಷ್ಟ ಮಾಡಿ ಮುಗಿಸಿದು. ಚೂಡಾದು ಮಂಡೆ ಮಾಡ್ರೆ ಆತಂತೇಳಿ ಬಿಟ್ಟು ಒಂದೊಂದು ಸಲ ಮಾಡು ಕಟಾಡಕ್ಕೆ ಬರ್ಲಾತಿತ್ತು. ಅದಕ್ಕೆ ಅಷ್ಟು ಸಾಕು ಮಾಡಿಬಿಟ್ಟು ಮತ್ತು ಅಷ್ಟ್ರೊಳಗೆ ನಮ್ಮ ಮೈರಿ ನಂಗೆ ಹೆಲ್ಪ್ ಮಾಡ್ಲು. ಬಾಂಡೆ ಆದಂಗೆ ಆದಂಗೆಲ್ಲ ಬಾಂಡೆ ತೊಳ್ಕೊಂಡಳು, ಮತ್ತು ಚಕ್ಲಿ ಹುರಿದಳು, ಶಂಕರ್ಪೊಳೆನ ಹುರಿದಳು, ಅಷ್ಟು ಹೆಲ್ಪ್ ಮಾಡ್ಲು. ಇದು ಮಂಡೆ ಮುಂಜಾನೆ ನಮ್ಮ ಸರ್ ಹೊಂಟಿದ್ರು ಸ್ಮಾರ್ಟ್ ಬಜಾರ್ಗೆ, ಅವ್ರ ಜೊತೆ ನಾನು ಹೊಂಟೀನಿ. ಪ್ಲಾಸ್ಟಿಕ್ ಡಬ್ಬಿ ಬೇಕಾಗಿದ್ದು ಬ್ಯಾಳೆ ಹಾಕಕ್ಕೆ ಎಲ್ಲಾಗಿದ್ದು, ಅದ್ರ ಸಲುವಾಗಿ ನಾನು ಮೈರಿ ಹೊಂಟಿದ್ದು. ಅದಕ್ಕೆ ನಮ್ಮ ಗಣೇಶ ಅಂತ ಕೂತ್ಬಿಟ್ಟ ನೋಡ್ರಿ ಹಿಂಗೆ ಮೂಲ್ಯಾಗ. ಅದ್ರ ಸಲುವಾಗಿ ಅಂದ್ಬಿಟ್ಟು ನಾನು ಮೈರಿ ಹೋದು ಹೋಗಿ ಡಬ್ಬಿ ಸ್ಮಾರ್ಟ್ ಬಜಾರ್ದಾಗ ಅಷ್ಟು ಡಬ್ಬಿ ತೊಗೊಂಬಂದು ಅವನ್ನೆಲ್ಲ ಬ್ಯಾಳೆ ಹಾಕಕ್ಕೆ ಪ್ಲಾಸ್ಟಿಕ್ದಾಗ ಇದ್ದು ಅದ್ರ ಸಲುವಾಗಿ ತಂದು ಡಬ್ಬಿ ತಂದಂಗೆ. ಆಮೇಲೆ ತಂದ ನಂತರ ತಂದು ಬಂದ ನಂತರ ಚೂಡ ಅಷ್ಟು ಮಾಡೀನಿ. ಚೂಡ ರೆಸಿಪಿ ಏನು ತೋರಿಸಿಲ್ಲ, ಹಂಗೆ ಅವಸರದಾಗ ಮಾಡೀನಿ. ಅವೆಲ್ಲ ಡಬ್ಬಿಗಳೆಲ್ಲ ಕುಳ್ಳಾಗಿದ್ದು, ಮತ್ತು ಪ್ಲಾಸ್ಟಿಕ್ಕು ಅದಾಗ ಸ್ವಲ್ಪ ಸ್ವಲ್ಪ ಬ್ಯಾಳೆ ಇದ್ದು ಉಳ್ದಿದ್ದು ಇದ್ದು ಅದನ್ನೆಲ್ಲ ಮೈರೆಲ್ಲ ಅವು ಡಬ್ಬಿ ತಂದೆಲ್ಲ ಸ್ವಚ್ಛ ಮಾಡಿ ಒರೆಸಿ ಬ್ಯಾಳೆ ಹಾಕಿಡ್ಲತ್ತಳು. ಇವಾಗ ನಾ ಒಂದು ಬುಟ್ಟ್ಯಾಗ ಹಿಡಿಲಿಲ್ಲ ಚೂಡ ಚುರ್ಮುರಿ ತಂದಿದ್ದೆ, ಅದು ಮತ್ತೊಂದು ಬೊಗಣಿ ತೊಗೊಂಡು ಅದ್ರ ಬೊಗಣ್ಯಾಗ ಮತ್ತೆ ಸರಿಯಾಗಿ ಹಾಕಕ್ಕೆ ಬರಲಿಲ್ಲ ಅದು. ಇನ್ನು ನಾನು ವಿಡಿಯೋಗೆ ಒಂದು ನನ್ನ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಫ್ರೆಂಡ್ಸ್ ಸಪೋರ್ಟ್ ಮಾಡಿ. ಆಮೇಲೆ ಇದೆಲ್ಲ ಮಾಡಿದ ನಂತರ ಮತ್ತು ಶೇಂಗಾ ಕರ್ಜಿಕಾಯಿ ಮಾಡತ್ತೀನಿ ನೋಡಿರಿ. ಬ್ಯಾಡ ನಮ್ಮ ಗಣೇಶದೆಲ್ಲ ಬ್ಯಾಡ ಹತ್ತಿದ್ರು, ಆದ್ರೂ ಮತ್ತೆ ಇರಲಿ ಅಂತೇಳಿ ನಾ ಮೈರಿ ಕೂತ ಈಗ ಕರ್ಜಿಕಾಯಿ ಮಾಡತ್ತೀನಿ ನೋಡಿಗ. ನಾನು ಲಟ್ಸ್ಕೊಡತ್ತೀನಿ. ಆಕೆ ಏನಂದಳು, ನಾನು ಸ್ವಲ್ಪ ಕಲಿತೀನಿ ಮಾಡ್ತಂತೇಳಿ ಆಕೆ ಸ್ವಲ್ಪ ಮಾಡತ್ತಾಳ ಈಗ. ಆದರೂ ಸ್ವಲ್ಪ ಎಲ್ಲಿ ವಂಕಟಂಗೆ ಆಗತ್ತಿದ್ದು ಹಂಗೆ ಪ್ರಾಕ್ಟೀಸ್ ಆಗ್ಲತ್ತೇಳಿ ಮಾಡತ್ತಾಳ ಈಗ. ನಾನು ಮೈರಿ ಇಬ್ಬರ ಕೂಡಿ ಮಾಡತ್ತೀವಿ ನೋಡ್ರಿ ಈಗ. ಒಂದು ಸ್ವಲ್ಪ ಆಕಿನೂ ಒಂದು ನಾಲ್ಕು ಎಲೆ ಮಾಡ್ಲು, ಮಾಡಕ್ಕೆ ಬರಂಗಿಲ್ಲ ಆಕಿಗೆ, ಟ್ರೈ ಮಾಡತ್ತಾಳು. ಅಷ್ಟು ಮಾಡಿದಂತ ನಾನು ಸ್ವಲ್ಪ ನಾನು ಮಾಡಿ ಮಾಡಿ ನಾನು ಹುರ್ದು.
ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, bye.